ನಾನು ನಿಮ್ಮನ್ನ ಮನೆಗೆ ಬಿಟ್ಟು ಬರ್ತೀನಿ. ಆಯ್ತು. ಲಿಲ್ಲಿ, ಜೂಲಿ ಇಬ್ರು ಬನ್ನಿ. ಅಜ್ಜಿ ಫೋನಲ್ಲಿ ಮಾತಾಡ್ತಾ ಇದ್ರು, ಹಾ ಗೊತ್ತಾಯ್ತು ಅಲ್ಲಿರುವಂತ ಮಕ್ಳು ಎಲ್ರು ಅವ್ರ ಊರಿಗೆ ಹೋಗ್ಬಿಟ್ರು ಅಂತ. ಫ್ರೆಂಡ್ಸ್, ಅಳ್ಬೇಡಿ ಫ್ರೆಂಡ್ಸ್, ಯಾಕೆ ಅಳ್ತಾ ಇದ್ದೀರಾ? ನಾನಿರುವಾಗ ನೀವ್ ಯಾಕೆ ಅಳ್ತೀರಾ? ಓ ಮೈ ಗಾಡ್, ಹೇಗೋ ಬಚ್ಚಿ, ನನ್ನ ಪ್ಲೇಸಲ್ಲಿ ಯಾರಿದ್ರೇನು ಅಳ್ತಾರೆ. ಈಗ ನಮ್ಮ ಪರಿಸ್ಥಿತಿ ನೋಡು ಹೆಂಗಾಗ್ಬಿಟ್ಟಿದೆ ಅಂತ. ನಾವೀಗ ಹೆಂಗೆ ಮನೆಗೆ ಹೋಗೋದು? ಮೊದಲೇ ನಮ್ಮ ಸೈಜು ತುಂಬಾ ಸಣ್ಣದಿದೆ, ಈಗ ಹೆಂಗೆ ನಾವು ಮನೆಗೆ ಹೋಗೋದು? ಫ್ರೆಂಡ್ಸ್, ಯಾಕೆ ಅಳ್ತಾ ಇದ್ದೀರಾ? ನಾನು ನಿಮ್ಗಾಗ್ಲೇ ಹೇಳ್ದಂಗೆ ನಾನಿದ್ದೀನಿ. ನಾನಿರುವಾಗ ನೀವು ಅಳ್ಬೇಡಿ. ನಿಮಗೇನು ಮನೆಗೆ ಹೋಗ್ಬೇಕು ತಾನೆ? ಸರಿ, ನಾಳೆ ಬೆಳಗ್ಗೆ ನಾನು ನಿಮ್ಮ ಮನೆಗೆ ಕರ್ಕೊಂಡು ಹೋಗ್ತೀನಿ. ಹೇಗು ಬಚ್ಚಿ, ಏನ್ ಹೇಳ್ತಾ ಇದೀಯಾ? ನಮ್ಮನ್ನ ಹೆಂಗೆ ನೀನ್ ಕರ್ಕೊಂಡು ಹೋಗಕ್ಕಾಗತ್ತೆ? ಚಿಂತೆ ಪಡಬೇಡಿ ಫ್ರೆಂಡ್ಸ್, ನಾನ್ ನಿಮ್ಮನ್ನ ಮನೆ ಕರ್ಕೊಂಡು ಹೋಗ್ತೀನಿ. ಮನೆ ಕರ್ಕೊಂಡು ಹೋಗತ್ತಾ? ಏನಿದು ಮನೆ ಕರ್ಕೊಂಡು ಹೋಗ್ತೀನಿ ಮನೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಇರಿ? ಒಂದ್ ವೇಳೆ ಅಜ್ಜಿ ಮನೆ ಇರ್ಬೋದೇನೋ. ಹೇಗು ಬಚ್ಚಿ, ನೀನೇನ್ ಆಟ ಆಡ್ತಾ ಇದೀಯಾ? ನೀನೇನ್ ಇಲ್ಲಿರೋ ಅಜ್ಜಿ ಮನೆ ಕರ್ಕೊಂಡು ಹೋಗ್ಬೇಕು ಅಂತ ಹೇಳ್ತಾ ಇದೀಯಾ? ನಾವ್ ಅಜ್ಜಿ ಮನೆಗೆ ಹೇಳ್ತಾ ಇಲ್ಲ, ಕಾಗೆ ಹಳ್ಳಿಗೆ ಹೋಗ್ಬೇಕು. ಫ್ರೆಂಡ್, ನಾನು ಅಲ್ಲಿಗೆ ಹೇಳ್ತಾ ಇರೋದು, ನಾನು ನಿಮ್ಮ ಊರಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಇರೋದು, ಇಲ್ಲಿರಂತ ಅಜ್ಜಿ ಮನೆಗಲ್ಲ. ಅಯ್ಯಯ್ಯೋ, ಆಗ್ಲೇ ನಮ್ಗೆ ಹುಚ್ಚಿದ್ದಂಗ ಆಯ್ತಲ್ಲ, ಈಗ ಮತ್ತೆ ಅದೇ ತರ ಆಗತ್ತೇನೋ. ಅಲ್ಲಿ ಕಾಗೆ ಹಳ್ಳಿಗೆ ಹೋಗೋದಂತ ಹೇಳಿದ್ರೆ ಅಲ್ಲಿ ನಮ್ ತರನೇ ಮೂರ್ ಜನ ಇದಾರಲ್ಲ, ಹೆಂಗ್ ನಾವ್ ಕಾಗೆ ಹಳ್ಳಿಗೆ ಹೋಗೋದು? ಈ ಗುಬ್ಬಚ್ಚಿ ಏನ್ ಈ ತರ ಮಾಡ್ತಾ ಇದೆ? ಸರಿ, ಈ ಗುಬ್ಬಚ್ಚಿ ಹತ್ರ ಹೆಂಗಾದ್ರೂ ಮಾತಾಡೋಣ. ಗುಬ್ಬಚ್ಚಿ, ಏನ್ ಗೊತ್ತಾ, ನಮ್ ಮೂರ್ ಜನನ ನೀನಿರೋದಿಷ್ಟೇ ಇಷ್ಟು, ಹೆಂಗೆ ಕಾಗೆ ಹಳ್ಳಿವರೆಗೂ ಎತ್ಕೊಂಡು ಹೋಗ್ತೀಯಾ? ಎಲ್ಲಾದ್ರೂ ಬಿದ್ದೋಗ್ಬಿಟ್ರೆ ಏನ್ ಮಾಡೋದು? ಬೇಡ ಬೇಡ, ನಾವ್ ಇಲ್ಲೇ ಇರ್ತೀವಿ. ನಾವು ದೊಡ್ಡವರಾದ್ಮೇಲೆ ಆಮೇಲೆ ನಾವು ಕಾಗೆ ಹಳ್ಳಿಗೆ ಹೋಗ್ತೀವಿ. ಏ ಅಚ್ಚು, ನೀನ್ ಸುಮ್ನೆ ಇರು ಸ್ವಲ್ಪ, ಅದೇನ್ ಹೇಳತ್ತಂತ ನೋಡೋಣ. ಹೋಗೋದಿಕ್ಕೆ ಮುಂಚೆನೆ ಏನಾದ್ರೂ ಒಂದು ಹೇಳೋದು ಈ ಅಚ್ಚು. ಸ್ವಲ್ಪ ಹೊತ್ತು ಬಾಯಿ ಮುಚ್ಕೊಂಡು ನಿಂತ್ಕೋ. ಫ್ರೆಂಡ್ಸ್, ನಿಮ್ ಮೂರ್ ಜನನು ನಿಮ್ ಊರಿಗೆ ನನ್ನಿಂದ ಎತ್ಕೊಂಡು ಹಾರ್ಕೊಂಡು ಹೋಗಕ್ಕಾಗಲ್ಲ ಅಂತ ಗೊತ್ತು ಫ್ರೆಂಡ್. ಆದ್ರೆ ನಿಮ್ಮನ್ನ ಹೇಗೆ ನಿಮ್ ಊರಿಗೆ ಕರ್ಕೊಂಡು ಹೋಗೋದಂತ ನನಗೆ ಗೊತ್ತು ಫ್ರೆಂಡ್. ನೀವು ಹೊಟ್ಟೆ ತುಂಬಾ ಊಟ ಮಾಡಿ ಚೆನ್ನಾಗಿ ನಿದ್ರೆ ಮಾಡಿ, ಏನಿದ್ರು ಬೆಳಗ್ಗೆ ಮಾತಾಡ್ಕೊಳ್ಳೋಣ. ಆಯ್ತು ಗುಬ್ಬಚ್ಚಿ. ಸರಿ, ನಾನಿನ್ನ ನನ್ನ ಮನೆಗೆ ಹೋಗ್ತೀನಿ. ಏ ಗುಬ್ಬಚ್ಚಿ, ನೀನ್ ಇಲ್ಲೇ ಇರ್ಬೋದಲ್ಲ, ಯಾಕೆ ನೀನ್ ಆ ಮನೆಗೆ ಹೋಗ್ತಾ ಇದೀಯಾ? ಇಲ್ಲ ಫ್ರೆಂಡ್, ನನಗೆ ಆ ಮನೆಯಲ್ಲೇ ಇರೋದಕ್ಕೆ ತುಂಬಾ ಇಷ್ಟ. Okay, good night. Good night ಗುಬ್ಬಚ್ಚಿ. ಯಾಕೆ ಫ್ರೆಂಡ್, ನೀವು ಮಾತ್ರ ಒಂಥರಾನೇ ಇದ್ದೀರಾ? ನಾನು ನಿಮ್ಮನ್ನ ಅಬ್ಸರ್ವ್ ಮಾಡ್ತಾನೇ ಇದ್ದೀನಿ. ಆ ತರ ಎಲ್ಲ ಏನಿಲ್ಲ ಗುಬ್ಬಚ್ಚಿ. Good night.
ಫ್ರೆಂಡ್ ಫ್ರೆಂಡ್ ಎಲ್ಲಿದ್ದೀರಾ? ಎಲ್ಲ ಹೊರಗಡೆ ಬನ್ನಿ. ಫ್ರೆಂಡ್, ಬೆಳಗ್ಗೆ ತಿಂಡಿ ತಿಂದ್ರ? ಬನ್ನಿ, ನಾವು ಹೊರಡೋಣ. ಎಲ್ಲಿಗೆ ಗುಬ್ಬಚ್ಚಿ? ಅದೇ ನಿನ್ನೆ ರಾತ್ರಿ ಹೇಳಿದ್ರಲ್ಲ ನಿಮ್ ಊರಿಗೆ ಹೋಗ್ಬೇಕಂತ. ಬನ್ನಿ, ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ. ಏನು, ನಮ್ಮನ್ನ ಊರಿಗೆ ಕರ್ಕೊಂಡು ಹೋಗ್ತೀಯಾ? ಹೌದು ಫ್ರೆಂಡ್, ನಾನು ನಿಮ್ಮನ್ನ ಊರಿಗೆ ಕರ್ಕೊಂಡು ಹೋಗ್ತೀನಿ. ಬನ್ನಿ, ಒಬ್ಬೊಬ್ರಾಗಿ ಹೋಗೋಣ. ಏನು, ಒಬ್ಬೊಬ್ರಾಗಿ ಕರ್ಕೊಂಡು ಹೋಗ್ತೀಯಾ ಊರಿಗೆ? ಇಲ್ಲ ಫ್ರೆಂಡ್, ಎಲ್ರೂ ಹೋಗೋದೆ, ಆದ್ರೆ ಈ ಮರದಿಂದ ಕೆಳಗಿಳಿಬೇಕಲ್ಲ, ಹಂಗಾಗಿ ಒಬ್ಬೊಬ್ರಾಗಿ ಬನ್ನಿ ಅಂತ ಹೇಳ್ತಾ ಇದ್ದೀನಿ. ಹಂಗಂದ್ರೆ ಫಸ್ಟ್ ನನ್ನನ್ನು ಇಳಿಸು. ಆಯ್ತು ಫ್ರೆಂಡ್, ಬನ್ನಿ. ಅಯ್ಯೋ, ಇವತ್ತೇನೆಲ್ಲ ನಡೆಯತ್ತೋ. ಫ್ರೆಂಡ್, ಇನ್ನು ನೀವೇ ಬಾಕಿ ಇರೋದು, ಬನ್ನಿ ಹೋಗೋಣ. ಬನ್ನಿ ಫ್ರೆಂಡ್, ಅಲ್ಲೇ ನಿಂತ್ಕೊಂಡಿದ್ದೀರಾ? Wow, parrot! ಹೇ ಗುಬಚ್ಚಿ, ಇದ್ಯಾರು? ನಿನ್ ಫ್ರೆಂಡಾ? ಹೌದು ಫ್ರೆಂಡ್, ಇದು ನನ್ನ ಫ್ರೆಂಡ್. ಏ ಗುಬಚ್ಚಿ, ಈ ಪ್ಯಾರೆಟ್ ನ ಯಾಕೆ ಕರ್ಕೊಂಡ್ ಬಂದಿದ್ಯಾ? ಫ್ರೆಂಡ್, ನೀವು ಊರಿಗೆ ಹೋಗ್ಬೇಕಂತ ಹೇಳಿದ್ರಲ್ಲ, ನೀವೆಲ್ರೂ ಈ ಪ್ಯಾರೆಟ್ ಮೇಲೇನೆ ಹತ್ಕೊಂಡು ಹೋಗೋದು. ಏ ಗುಬಚ್ಚಿ, ಈ ಪ್ಯಾರೆಟ್ ನಮ್ಮನ್ನ ಕರೆಕ್ಟ್ ಆಗಿ ಕರ್ಕೊಂಡು ಹೋಗತ್ತಾ? ಹೌದು ಫ್ರೆಂಡ್, ಈ ಪ್ಯಾರೆಟ್ ನಿಮ್ಮನ್ನ ಕರೆಕ್ಟ್ ಆಗಿ ಕರ್ಕೊಂಡು ಹೋಗುತ್ತೆ. ನಾನು ಅದ್ರ ಹತ್ರ ರಾತ್ರಿ ಸಹಾಯ ಕೇಳಿದೆ, ಅದು ಮಾಡ್ತೀನಿ ಅಂತ ಹೇಳ್ತು. ನನ್ನಿಂದ ನಿಮ್ ಮೂರ್ ಜನನು ಎತ್ಕೊಂಡು ಹೋಗಕ್ಕಾಗಲ್ಲ ಅಲ್ಲ, ಹಂಗಾಗಿ ಈ ಪ್ಯಾರೆಟ್ ನಿಮ್ಮನ್ನ ಎತ್ಕೊಂಡು ಹೋಗುತ್ತೆ. ವಾವ್, ಹೇ ಗುಬ್ಬಚ್ಚಿ, ನಮ್ಮನ್ನೆಲ್ಲಾದ್ರೂ ಕೆಳಗೆ ಬೀಳಿಸ್ಬಿಟ್ರೆ ಏನ್ ಮಾಡೋದು? ಆಗಲ್ಲ, ಏನೂ ಆಗಲ್ಲ ಫ್ರೆಂಡ್. ಹೇ ಗುಬ್ಬಚ್ಚಿ, ಹಂಗಂದ್ರೆ ಸರಿ, ನಾವಿನ್ನ ಹೊರಡೋಣವಾ? ಆಯ್ತು ಫ್ರೆಂಡ್. ವಾವ್, ಒಳ್ಳೆ ಜಾಲಿಯಾಗಿ ಪ್ಯಾರೆಟ್ ಮೇಲೆ ಹತ್ಕೊಂಡು ನಾವು ಹಾರ್ಕೊಂಡು ಹೋಗ್ಬೋದು. ಅಯ್ಯಯ್ಯೋ, ಕಾಗೆ ಹಳ್ಳಿಗೆ ಹೋದ್ರೆ ಎಲ್ಲ ವಿಷಯ ಗೊತ್ತಾಗ್ಬಿಡತ್ತೆ. ಅದ್ ಗೊತ್ತಿಲ್ಲದೆ ನಾನು ಇವರೊಟ್ಟಿಗೆ ಸೇರ್ಕೊಂಡು ಹೋಗೋಣ ಅಂತ ಜಾಲಿಯಾಗಿದ್ದೀನಿ. ಛೇ. ಸರಿ, ಎಲ್ರು ಬಂದು ಈ ಪ್ಯಾರೆಟ್ ಮೇಲೆ ಕುತ್ಕೊಳ್ಳಿ ಫ್ರೆಂಡ್ಸ್. ಅಯ್ಯೋ, ಇವರೆಲ್ಲ ಹೋಗಿ ಕುತ್ಕೊಳಕ್ ಹೋಗ್ತಾ ಇದ್ದಾರೆ. ನಾನಿನ್ನ ಹೋಗ್ಲಿಲ್ಲ ಅಂದ್ರೆ ಸರಿ ಆಗಲ್ಲ. ಸರಿ, ಏನಾಗತ್ತಾ ಆಗ್ಲಿ, ಎಲ್ಲ ನೋಡ್ಕೊಳ್ಳೋಣ. ಏ ಗುಬ್ಬಚ್ಚಿ, ತುಂಬಾ ಜಾಲಿಯಾಗಿದೆ ಗೊತ್ತಾ? ಹೌದಾ ಫ್ರೆಂಡ್? ಹುಷಾರಾಗಿ, ಸ್ವಲ್ಪ ಹುಷಾರಾಗಿ ಇಟ್ಕೊಳ್ಳಿ, ಸ್ವಲ್ಪ ಮಿಸ್ ಆದ್ರೇನು ಕೆಳಗೆ ಹೋಗ್ಬಿಟ್ಬಿಡ್ತೀರಾ. ಆಯ್ತು ಗುಬ್ಬಚ್ಚಿ. ಫ್ರೆಂಡ್, ನಿಮ್ಮ ಊರಿಗೆ ತುಂಬಾ ದೂರ ಹೋಗ್ಬೇಕಾ? ಹೌದು ಗುಬ್ಬಚ್ಚಿ, ತುಂಬಾ ದೂರ ಹೋಗ್ಬೇಕು. ಸರಿ ಸರಿ. ಅಲ್ಲ ಗುಬ್ಬಚ್ಚಿ, ನಿನ್ ತರನೇ ಈ ಪ್ಯಾರೆಟ್ ಮಾತಾಡತ್ತಾ? ಇಲ್ಲ ಫ್ರೆಂಡ್, ನಾನು ಒಂದು ಮಾಯ ಪಕ್ಷಿ ಆಗಿರೋದ್ರಿಂದ ನಿಮ್ಮ ಹತ್ರ ಮಾತಾಡ್ತಾ ಇದ್ದೀನಿ. ಆ ಪಕ್ಷಿ ಆ ತರ ಎಲ್ಲ ಏನೂ ಇಲ್ಲ ಫ್ರೆಂಡ್, ಅದು ನನ್ನ ಹತ್ರ ಮಾತ್ರ ನಮ್ಮ ಭಾಷೆಯಲ್ಲಿ ಮಾತಾಡತ್ತೆ. ಓ ಹೌದಾ?
ಏ ಗುಬಚ್ಚಿ ಗುಬಚ್ಚಿ, ನಮ್ಮ ಊರು ಬಂತು ನೋಡಲ್ಲಿ. ಇದೇ ನಮ್ಮ ಊರು ಕಾಗೆ ಹಳ್ಳಿ. ಅಯ್ಯಯ್ಯೋ, ಊರ್ ಬಂದ್ಬಿಡ್ತು. ಸರಿ ಆಯ್ತು ಫ್ರೆಂಡ್, ನಿಮ್ ಮನೆ ಎಲ್ಲಿ ಅಂತ ಹೇಳಿ, ಅಲ್ಲೇ ಕರ್ಕೊಂಡೋಗಿ ಇಳಿಸ್ತೀನಿ. ಹೇ ಗುಬಚ್ಚಿ, ಅಲ್ಲಿ ನೋಡಲ್ಲಿ, ನಮ್ಮ ಅಚ್ಚು ಮನೆ ಇದೆ, ಅಲ್ಲೇ ಇಳಿಸು. ಆಯ್ತು ಫ್ರೆಂಡ್. ಹಾಯ್ ಫ್ರೆಂಡ್ಸ್, ವಿಡಿಯೋಸ್ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೇನೇ ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ, ಮರೀದೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನಿಮ್ಮ ಫ್ರೆಂಡ್ಸಿಗೂ ಈ ವಿಡಿಯೋನ ಶೇರ್ ಮಾಡಿ. ಬಾಯ್ ಬಾಯ್.